ಯಾರಾದರೂ ಒಬ್ಬರು ನಾನು ಇವರಿಂದ ಗೆದ್ದು ಶಾಸಕನಾಗಿದ್ದೇನೆಂದು ಹೇಳಿದರೆ ನಾನು ಅಂದೇ ರಾಜೀನಾಮೆ ನೀಡುತ್ತೇನೆಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದವರು, ನನ್ನನ್ನ ಕೌನ್ಸಿಲರ್ ಆಗಿ ಮಾಡಿದ್ದು ನಾನು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಹೇಳಿದ್ದರು. ಆದರೆ ನಾನು 1983ರಲ್ಲಿ davanagere ನಗರಸಭೆ ಸದಸ್ಯನಾಗಿದ್ದಾಗ SSMallikarjun ಅವರಿಗೆ 16 ವಯಸ್ಸು. ಆಗ davanagere ಜನತೆಗೆ ಅವರು ಗೊತ್ತೇ ಇರಲಿಲ್ಲ ಎಂದರು. ನನ್ನನ್ನು ಕೌನ್ಸಿಲರ್ ಮಾಡಿದ್ದು ನಾನು ಎಂದು ಹೇಳಿಕೊಳ್ಳುತ್ತೀರಲ್ಲ, ನಿಮಗೆ ನಾಚಿಕೆ ಆಗುವುದಿಲ್ಲ ಎಂದು ಕಿಡಿಕಾರಿದರು. ಹಣ ಹಾಗೂ ಅಧಿಕಾರದ ಮದದಿಂದ ರೋಗಿಯಂತೆ ಏನೇನೋ ಹೇಳಿಸುತ್ತಿದೆ ಎಂದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರಾಜ್ಯ ಹಾಗೂ ಜಿಲ್ಲೆಯ ಜನರ ಮೇಲಿನ ಕಾಳಜಿಗಿಂತ ತಮ್ಮ ಶುಗರ್ ಫ್ಯಾಕ್ಟರಿಯನ್ನು ಅಭಿವೃದ್ಧಿಪಡಿಸುವಲ್ಲಿ ಹೆಚ್ಚು ಕಾಳಜಿ ಹೊಂದಿದ್ದಾರೆ ಎಂದರು. ನಿಮಗೆ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಲು ಆಗಲಿಲ್ಲ ಎಂದರೆ ಜಿಲ್ಲೆಯಲ್ಲಿ 4 ಜನ ಶಾಸಕರಿದ್ದು ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಬೇರೆ ಯಾರಾದರೂ ಸಚಿವರಾಗಿ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡುತ್ತಾರೆ ಎಂದರು.
ಜಿಲ್ಲಾ ಸಚಿವರು ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥದ್ದು. ಅವರು ಅಭಿವೃದ್ಧಿ ಕಡೆ ಅವರಿಗೆ ಗಮನ ಇಲ್ಲ. ಜಿಲ್ಲಾ ಸಚಿವರು ವಿದೇಶಿ ಪ್ರವಾಸ ಹೋಗಿದ್ದರು. ವಿದೇಶಿ ಪ್ರವಾಸ ಅಂದರೆ ಹೊಸ ಶುಗರ್ ಫ್ಯಾಕ್ಟ್ರಿಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಮೆಷಿನರೀಸ್ ಪರ್ಚೇಸ್, ಅದು ಬಿಟ್ಟು ಅವ್ರು ಬೇರೆ ಏನೂ ಮಾಡಲಿಲ್ಲ. ಇವನು ಗೆಲ್ಸೋದು ಬಿಡಿ, ಇವ್ರ ವಂಶಕ್ಕೆ ಇನ್ನೊಬ್ರನ್ನ ಗೆಲ್ಸೋದು ಗೊತ್ತಿಲ್ಲ ಇವ್ರಿಗೆ. ಇವತ್ತು ಏನು ಬಾಪೂಜಿ ವಿದ್ಯಾಸಂಸ್ಥೆ ಇವತ್ತು ಅವ್ರ ಕಾರ್ಯದರ್ಶಿಯಾಗಿ ಇದ್ದಾರೆ ಶಿವಶಂಕರಪ್ಪನವರು. ಅವರು ಆ ಸ್ಥಾನದಲ್ಲಿ ಉಳಿಲಿಕ್ಕೆ, ಅವರನ್ನು ಉಳಿಸ್ಲಿಕ್ಕೆ ಯಾರಾದರೂ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಅಂದರೆ ಅದು ಆಲೂರು ಚಂದ್ರಶೇಖರಪ್ಪನವರು ಮತ್ತು ನಮ್ಮ ತಂದೆಯವರಾದಂಥ ದಿವಂಗತ ಪಿ ಬಸವನಗೌಡರು. ಇವತ್ತು ಆಲೂರು ಮಂಥನ, ಬಸವನಗೌಡರ ಮಂಥನವನ್ನು ನೆನೆಸಬೇಕು ShamanurShivashankarappa ನವರು. ಇವರ ಕಾರ್ಯದರ್ಶಿ ಸ್ಥಾನವನ್ನು ಉಳಿಸಿದಂಥ ಬಸವನಗೌಡರು ನಮ್ಮ ತಂದೆಯವರು 78 harihara ವಿಧಾನಸಭಾ congress ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ShamanurShivashankarappa ನವರು ಸಹಕಾರನೇ ನೀಡಲಿಲ್ಲ. congress ಸಿನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ತನಗೆ ಬಾಪೂಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯನ್ನಾಗಿ ಉಳಿಸಿದಂಥ ದಿವಂಗತ ಬಸವನಗೌಡರಿಗೆ ಇವರು ಬೆಂಬಲ ಕೊಡದೇ ಇರ್ತಕ್ಕಂಥ ಗುಣದವರು. ಇನ್ನೇನು ಇವನು ಹರೀಶ್ ಅವ್ರನ್ನ ಕೌನ್ಸಿಲರಾಗಿ ಮಾಡ್ತಾನೆ ಮಲ್ಲಿಕಾರ್ಜುನು. ಇವ್ರ ಮನೆತನದವರು, ಇವ್ರ ಮನೆತನದಿಂದ ರಾಜ್ಯದಲ್ಲಿ ಯಾರಾದರೂ ಒಬ್ಬರು ನಾನು ಶಾಸಕನಾಗಿದ್ದೇನೆ, ಇವರ ಆಶೀರ್ವಾದದಿಂದ ನಾನು ಮಂತ್ರಿಯಾಗಿದ್ದೇನೆ ಅಂತೇಳಿ ಯಾರಾದರೂ ಎದೆ ಮುಟ್ಕೊಂಡು ಹೇಳಿಕೆ ಕೊಟ್ಟರೆ ನಾನು ರಾಜೀನಾಮೆಯನ್ನು ಕೊಡ್ತೇನೆ ಬಂಧುಗಳೇ.